ರೈತರು ಬೆಳೆದಂತ ಬೆಲೆ ಸರಿಯಾದ ಇದು ಬಂದಿಲ್ಲ, ಮಳೆ ಆಗ್ಲಾರಕ್ಕ ಬರಗಾಲ, ಭೀಕರ ಬರಗಾಲ ಘೋಷಣೆ ಆಗಿದೆ. ಸರ್ಕಾರ ಬರಗಾಲ ಬಂದಾಗ ಜನಗಳ ಪರವಾಗಿ ನಿಂತ್ಕೋಬೇಕು, ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡ್ಬೇಕಂತಿದೆ, ಅದು ಯಾವ್ದು ಮಾಡ್ಲಿಲ್ಲ. ಇವತ್ತು ನೀವು ಉದ್ಯೋಗ ಖಾತ್ರಿ ಕೆಲಸ ಐತೆ ಅನ್ನೋಕ್ಕೋಸ್ಕರನೇ ಇವತ್ತು ನಾವು ಕೆರೆಗೆ ಬಂದಿದ್ವಿ, ಕೆಲಸ ಮಾಡ್ತಾ ಇದೀವಿ. ಬೆಂಗಳೂರು ಮಂಗಳೂರಿಗೆ ಹೋಗ್ತಾ ಇಲ್ಲ.
SUCI communist ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿ ಗಂಗಾವತಿ ತಾಲೂಕು ವೆಂಕಟಗಿರಿ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಮಾಡುವ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿ ಮತ ಹಾಕಲು ಮನವಿ ಮಾಡಿದರು. ಉದ್ಯೋಗ ಖಾತ್ರಿ ಕೆಲಸ ಮಾಡುವ ಎಲ್ಲಾ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿ, ಇಂದು ದೇಶದಲ್ಲಿ ಹಲವಾರು ರಾಜ್ಯಗಳು ಮತ್ತು ಕರ್ನಾಟಕದ ಬಹುತೇಕ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಭೀಕರ ಬರಗಾಲವಿದ್ದು, ಕೇಂದ್ರ ಸರ್ಕಾರ ಬರ ಕಾಮಗಾರಿ ಮತ್ತು ಪರಿಹಾರ ನೀಡುವ ಭರವಸೆಯನ್ನು ಸುಳ್ಳು ಮಾಡಿದೆ. ಉದ್ಯೋಗ ಖಾತ್ರಿ ಕೆಲಸ ದಿನಗಳನ್ನು 200 ದಿನಕ್ಕೆ ಹೆಚ್ಚಿಸಿ, ಕನಿಷ್ಠ ಕೂಲಿ 600 ರೂಪಾಯಿಗೆ ಹೆಚ್ಚಿಸಬೇಕೆಂದು ನಮ್ಮ ಪಕ್ಷ ನಿರಂತರವಾಗಿ ಕಾರ್ಮಿಕ ಪರ ಹೋರಾಟ ಕಟ್ಟುತ್ತಿದೆ. ಆದರೆ ಕೇಂದ್ರ ಸರ್ಕಾರ ಉದ್ಯೋಗ ಖಾತ್ರಿ ಮೀಸಲಿಟ್ಟ ಹಣವನ್ನು ಕಡಿತಗೊಳಿಸುತ್ತಾ ಬಂದಿದೆ. ಇದು ದುಡಿಯುವ ಕಾರ್ಮಿಕರ ವಿರೋಧಿ ನಡೆಯಾಗಿದೆ. ಇನ್ನೊಂದೆಡೆ ಜನಸಾಮಾನ್ಯರು ದಿನನಿತ್ಯ ಖರೀದಿಸುವ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರುತ್ತಿವೆ. ಬೆಲೆಗೆ ತಕ್ಕ ಕೂಲಿ ಇಲ್ಲ, ದುಡಿತಕ್ಕೆ ತಕ್ಕ ವೇತನವಿಲ್ಲ. ಇನ್ನೊಂದೆಡೆ ಶಿಕ್ಷಣ, ಆರೋಗ್ಯ ದಿನನಿತ್ಯ ದುಬಾರಿಯಾಗುತ್ತಿದೆ. ಉದ್ಯೋಗ ಅರಸಿ ಬರುತ್ತಿರುವ ನಿರುದ್ಯೋಗಿ ಯುವಜನರಿಗೆ ಸರ್ಕಾರದಲ್ಲಿ ಲಕ್ಷಾಂತರ ಹುದ್ದೆಗಳು ಖಾಲಿ ಇದ್ದರೂ ಭರ್ತಿಯಾಗುತ್ತಿಲ್ಲ. ವರ್ಷಕ್ಕೆ 2 ಕೋಟಿ ಉದ್ಯೋಗ, ರೈತರಿಗೆ ಬೆಂಬಲ ಬೆಲೆ, ಅಚ್ಚೇ ದಿನ್, ಬೇಟಿ ಬಚಾವ್ ಬೇಟಿ ಪಡಾವ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಭಾರತ್ ವಿಕಾಸವಾಗುತ್ತಿದೆ ಎಂಬ ಅಬ್ಬರದ ಘೋಷಣೆಗಳು ಪೊಳ್ಳು ಭಾಷಣಗಳಾಗಿವೆ. SUCI communist ಪಕ್ಷ ನಿರಂತರ ಜನ ಹೋರಾಟಗಳನ್ನು ಕಟ್ಟುತ್ತಾ ಈ ಲೋಕಸಭಾ ಚುನಾವಣೆಯನ್ನು ಹೋರಾಟದ ಒಂದು ಭಾಗವಾಗಿ ಭಾವಿಸಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಕರ್ನಾಟಕದಲ್ಲಿ 19 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ಜನರ ಜ್ವಲಂತ ಸಮಸ್ಯೆಗಳನ್ನು ಈ ಚುನಾವಣೆ ಸಂದರ್ಭದಲ್ಲಿ ದನಿ ಎತ್ತುತ್ತಿದೆ. ಕಾರ್ಮಿಕರ, ದುಡಿಯುವ ಬಡವರ ಪಕ್ಷವನ್ನು ಎಲ್ಲಾ ವರ್ಗದ ಜನ ಬೆಂಬಲಿಸಿ ಈ ಚುನಾವಣೆಯಲ್ಲಿ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಖಾತ್ರಿ ಯೋಜನೆ ಅಂತಿದೆ, ಮೊದಲು ಯೋಜನೆ ಆಗಿದ್ದಿಲ್ಲ. ಈ ಯೋಜನೆಗೆ ಸುಮಾರು 90,000 ಕೋಟಿ ರೂಪಾಯಿ ದುಡ್ಡಿದೆ. 90,000 ಕೋಟಿ ದುಡ್ಡು. ಅದು ಸರ್ಕಾರ ಬದಲಾದಾಗ 20,000 ಕೋಟಿ ರೂಪಾಯಿ ಅದನ್ನ ಕಡಿಮೆ ಮಾಡಿದ್ರು. ಅದಾದ್ಮೇಲೆ ಬರ್ತಕ್ಕಂಥ ಸರ್ಕಾರ 40,000 ಕೋಟಿ ರೂಪಾಯಿ ಕಡಿಮೆ ಮಾಡಿದ್ರು. ಬಟ್ ಜನಗಳ ಹೋರಾಟ ನಿಂತ್ಕೊಂಡಾಗ, ಕಾರ್ಮಿಕರು ಹೋರಾಟ ನಿಂತ್ಕೊಂಡಾಗ, ಕಾರ್ಮಿಕರ ಸಂಘಟನೆ ಹೋರಾಟ ನಿಂತ್ಕೊಂಡಾಗ ಈಗ ಅದನ್ನು 86,000 ಕೋಟಿ ರೂಪಾಯಿ ಇಳಿಸಿದ್ದಾರೆ, ಹೆಚ್ಚಿಗೆ ಮಾಡಿದ್ದಾರೆ. ಈ 86,000 ಕೋಟಿ ರೂಪಾಯಿ ದುಡ್ಡು ಇದು ನಿಮ್ದು, ಫಸ್ಟ್ ಅರ್ಥ ಮಾಡ್ಕೊಳ್ರಿ. ಈ ದುಡ್ಡು ಯಾವ್ದಿದೆ, ಯಾರ ಜೇಬಿಂದ ಕೊಡಂತದ್ದಲ್ಲ. ನಾವು ನೀವು ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ದುಡ್ಡು. ನಾವು ನೀವು ಜನಗಳು ಏನು ಅಂಗಡಿಗೆ ಹೋಗ್ತೀವಿ, ಬ್ರಷ್ ತಗೊಂತೀವಿ, ಬಟ್ಟೆ ತಗೊಂತೀವಿ, ಈ ಎಲ್ಲ ದುಡ್ಡು ಸರ್ಕಾರ ಖಜಾನೆಯಲ್ಲಿದೆ. ಅದನ್ನ ನಮಗೆ ಒಂದು 86,000 ಕೊಟ್ಟಿದ್ದಾರೆ. ಇದನ್ನು ನೀವು ದೊಡ್ಡ ಅಮೌಂಟ್ ಅಂತ ಅನ್ನಕ್ಕಾಗಲ್ಲ.
ಉದ್ಯೋಗ ಖಾತ್ರಿನ ಬೇಗನೆ ಸ್ಟಾರ್ಟ್ ಮಾಡ್ಬೇಕಂತ ಬೆಂಗಳೂರಲ್ಲಿ ಮೊನ್ನೆ ಹೋರಾಟ ಮಾಡಿದ್ವಿ, ಜಿಲ್ಲಾ ಕಚೇರಿ ಮುಂದೆ ಹೋರಾಟ ಮಾಡಿದ್ವಿ. ನಿಮ್ಮವರು ಬಂದಿದ್ರು, ಸಾಕಷ್ಟು ಜನ ಉದ್ಯೋಗ ಖಾತ್ರಿ ಕೆಲಸ ಕರ್ಕೊಂಡು ಹೋಗಿದ್ವಿ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಹೋರಾಟದ ಬಲದಿಂದ ಇವತ್ತು ಈ ಉದ್ಯೋಗ ಖಾತ್ರಿ ನಡೀತಾ ಇದೆ. ಹೋರಾಟ ಜೀವಂತವಾಗಿದ್ದಕ್ಕೆ ಕೆಲಸ ನಡೀತಾ ಇದೆ, ಈ ದುಡ್ಡು ಉಳಿದಿದೆ. ಅಕಸ್ಮಾತ್ ಇವತ್ತು ಕಾರ್ಮಿಕರು ಉದ್ಯೋಗ ಖಾತ್ರಿ ಅಂದ್ರೆ ಒಂದ್ ಕಾಲದಲ್ಲಿ ಯಾರು ಹೋಗ್ಬಿಡಪ್ಪ ಹೋದ್ರು ಅಂತ ಬಂದ್ರು ಬಿಟ್ಟು ಅಂತಿತ್ತು. ಇವಾಗ ಉದ್ಯೋಗ ಖಾತ್ರಿ ಕೆಲಸ ಕೂಡ ನಮಗೆ ದುಡ್ಡನ್ನ ಆದಾಯ ಮಾಡ್ತಾ ಇದೆ. ಸುಮ್ಮನೆ ಕೊಡ್ಬೇಡ್ರಿ, ನಾವು ಒಂದ್ ಕೆಲಸ ಮಾಡ್ತೀವಿ, ಅದು ಕನಿಷ್ಠ ಒಂದು 600 ರೂಪಾಯಿ ಕೊಡ್ರಿ, ಕನಿಷ್ಠ 200 ದಿನಗಳ ಕೆಲಸ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ವಿ. ಬರಗಾಲ ಬಂದಿದೆ, ಬರಗಾಲ ಬಂದ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಶರಣು ಪಾಟೀಲ್, ಸುರೇಶ್, ಗಣೇಶ್, ಶರಣಪ್ಪ, ನಾಗಪ್ಪ, ಬೆಂಬಲಿಗರಾದ ಹನುಮಂತ್, ಬಸವರಾಜ್ ಬಂಡ್ರಾಳ್, ನೀಲಮ್ಮ, ಹುಲಿಗೆಮ್ಮ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.